Hello friends, welcome to Dhathri Commerce Classes. ಇವತ್ತಿನ ವಿಡಿಯೋದಲ್ಲಿ ನಾನು ಅಕೌಂಟೆನ್ಸಿ 2nd PUCಯಲ್ಲಿ ಪ್ರಾಕ್ಟಿಕಲ್ ಸೆಕ್ಷನಲ್ಲಿ ನಿಮಗೆ ಒಂದು ಕ್ವೆಶನ್ ಕೊಟ್ಟರೆ ಹೇಗೆ ಅಟೆಂಡ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕ್ವೆಶನ್ ಮಾಡೆಲ್ ಕ್ವೆಶನ್ ಪೇಪರಿಂದ ತೊಗೊಂಡಿದ್ದೀನಿ ನಾನು. "Classify the following items into capital and revenue" ಅಂತ ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಫೈವ್ ಐಟಮ್ಸ್ ಕೊಟ್ಟಿದ್ದಾರೆ. ಒಂದೊಂದು ಐಟಮ್ನ ನಾವು ಕ್ಯಾಪಿಟಲ್ ಅಥವಾ ರೆವೆನ್ಯೂನ ಅಂತ ಫೈಂಡ್ ಔಟ್ ಮಾಡಿ ಬರೆದ್ರೆ ನಮಗೆ ಫೈವ್ ಮಾರ್ಕ್ಸ್ ಸಿಗುತ್ತೆ. ಸೊ ಈಸಿಯಾಗಿ ನಾವು ಫೈವ್ ಮಾರ್ಕ್ಸ್ ಸ್ಕೋರ್ ಮಾಡೋ ಅಂಥ ಪಾರ್ಟ್ ಕ್ವೆಶನ್ ಪೇಪರಲ್ಲಿ ಅಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವೆಶನ್. ಸೊ ಇದನ್ನು ನೀವು ಸ್ಕಿಪ್ ಮಾಡಬೇಡಿ. ಈಚ್ ಕ್ವೆಶನ್ನ ನೀವು ಫಾಲೋ ಅಟೆಂಡ್ ಮಾಡಿ. ಏಕೆಂದರೆ ಒಂದು ಈ ಥರ ಯಾವುದಾದ್ರು ಒಂದು ಸಿಂಪಲ್ ಕ್ವೆಶನ್ ಕೊಟ್ಟಿರ್ತಾರೆ ಮತ್ತು ಇನ್ನೊಂದು ಯಾವ್ದಾದ್ರು ಒಂದು ಪರ್ಫಾರ್ಮನ ಕೊಟ್ಟಿರ್ತಾರೆ. ನೀವೆಲ್ಲದ್ರದ್ದು ಪರ್ಫಾರ್ಮ, ಇವಾಗ balance sheet, profit and loss account ಮತ್ತು cash flow from operating activities, cash flow from financial activities, ಅದರದ್ದೆಲ್ಲ ಪ್ರೊಫಾರ್ಮ ನಿಮಗೆ ಗೊತ್ತಿತ್ತು ಅಂದರೆ ಈಸಿಯಾಗಿ ಯಾವುದಾದ್ರೂ ಒಂದು ಫೈವ್ ಐಟಮ್ಸ್ನ ಇಮ್ಯಾಜಿನರಿ ಫಿಗರ್ಸ್ನ ಹಾಕ್ಬಿಟ್ಟು ಪ್ರೊಫಾರ್ಮನ್ನ ಬರಿಬೋದು. ಸೊ ಫೈವ್ ಮಾರ್ಕ್ಸ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ಇದರಲ್ಲಿ ಯಾವುದೇ ಕ್ವೆಶನ್ನ ಸ್ಕಿಪ್ ಮಾಡಬೇಡಿ, ತ್ರೀ ಕ್ವೆಶನ್ಸ್ನು ಅಟೆಂಡ್ ಮಾಡಿ. ಸೊ ಎಕ್ಸಾಂಪಲ್ ನಾನಿಲ್ಲಿ ತೊಗೊಂಡಿದ್ದೀನಿ. ಫಸ್ಟ್ ಒನ್ ಬಂದು X-ray plant purchased by a hospital. X-ray plant is a fixed asset, so ಇದು ಕ್ಯಾಪಿಟಲ್ ಅಕೌಂಟ್ ಆಗುತ್ತೆ. ಇಂಟ್ರೆಸ್ಟ್ ರಿಸೀವ್ಡ್, ಇದು ರೆವೆನ್ಯೂ ಇನ್ಕಮ್ ನಮಗೆ ಬಂದಿರೋದು, ಸೊ ಇದು ರೆವೆನ್ಯೂ ಆಗುತ್ತೆ. Sale of old sport material. Sport material is an asset, so capital account ಆಗುತ್ತೆ ಇದು. Carriage paid on goods purchased. Goods purchase ಮಾಡಿರೋದಕ್ಕೆ ಕ್ಯಾರೇಜ್ ಪೇ ಮಾಡಿರೋದು, ಗೂಡ್ಸ್ ಪರ್ಚೇಸ್ ಮಾಡಿರೋದಕ್ಕೆ carriage, it's a service, so ಇದು revenue. Donation received for constructing a swimming pool. Swimming pool ಇದು ಫಿಕ್ಸ್ಡ್ ಅಸೆಟ್ ಆಗುತ್ತೆ, ಸೊ ಇದನ್ನು ನಾವು ಕ್ಯಾಪಿಟಲ್ ಅಂತ.